Darshan ಬಚಾವ್ ಮಾಡೋದಕ್ಕೆ ಶಾಸಕ ಸತೀಶ್ ರೆಡ್ಡಿ ಯತ್ನ ಅನ್ನುವಂಥ ವದಂತಿಗೆ ಮೊದಲ ಬಾರಿಗೆ ಸ್ಪಷ್ಟನೆ ನೀಡಿದ್ದಾರೆ ಸತೀಶ್ ರೆಡ್ಡಿ. ನಾನು ದರ್ಶನ್ ಸೇಫ್ ಮಾಡ್ತಾ ಇರೋದು ಸುಳ್ಳು, ನಾನು ದರ್ಶನ್ ಭೇಟಿಯಾಗಿ 3 ತಿಂಗಳಾಗಿದೆ, ದರ್ಶನ್ ಕೇಸ್ನಲ್ಲಿ ನನ್ನನ್ನ ತಳುಕು ಹಾಕ್ತಾ ಇರೋದು ಸರಿಯಲ್ಲ, ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಬೇಕು ಅಂತ ಸತೀಶ್ ರೆಡ್ಡಿ ಹೇಳಿದ್ದಾರೆ. ಈ ವದಂತಿಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸತೀಶ್ ರೆಡ್ಡಿ.
ಚಿತ್ರರಂಗದಲ್ಲಿ ಎಲ್ಲರೂ ಸ್ನೇಹಿತರೆ, ಸ್ನೇಹಿತರಿಗೆ ಯಾರಾದರೂ ಬೇರೆ ರೀತಿ ಸಹಾಯ ಮಾಡೋವಂಥದ್ದು ಇರ್ತದೆ.
ನಿಮ್ಮ ಈ ಪ್ರೀತಿ ವಾತ್ಸಲ್ಯ ಹೀಗೆ ಇರಲಿ. ರಕ್ಷಾ ಫೌಂಡೇಶನ್ ವತಿಯ ಎಲ್ಲ ಸಂಘದ ಸದಸ್ಯರು, ಪದಾಧಿಕಾರಿಗಳು
ಆದರೆ ಈ ಒಂದು ಕೇಸ್ ಆದಮೇಲೆ ನಾನು ಕಳೆದ 3 ತಿಂಗಳಿಂದ ಅವ್ರನ್ನ ನಾನು ಭೇಟಿ ಆಗಿಲ್ಲ.
ಬಾಕ್ಸ್ ಎಲ್ಲ ದಯಮಾಡಿ ತರಬೇಡಿ.
ಸುಮ್ಮನೆ ಊಹಾಪೋಹಗಳನ್ನು ಮಾಡ್ತಾ ಇದ್ದಾರೆ.
ಏನಾದ್ರು ತಲೆ ಮೇಲೆ ಬಿದ್ದುಬಿಟ್ರೆ ನಿಮಗೆ ಕಷ್ಟ.
ಕಾನೂನು ರೀತಿಯಾಗಿ ಯಾರ್ಯಾರು ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನು ರೀತಿ ಆಗೇ ಆಗ್ತದೆ.
ಕಾರ್ಯಕ್ರಮ ಸಂತೋಷವಾಗಿ ಹೋಗ್ತಾ ಇರ್ತೀರಾ, ಆಮೇಲೆ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾಗ್ತದೆ ನಿಮ್ಮನ್ನು.
ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋಕ್ಕೆ ಮಂತ್ರಿಗಳು ಸ್ಪಷ್ಟನೆ ಮಾಡಿದ್ದಾರೆ, ಯಾರೂ ನಮ್ಮ ಹತ್ರ ಬಂದಿಲ್ಲ ಅಂತ.
ಖಂಡಿತ ತಪ್ಪಲ್ಲ. ಯಾಕೆಂದ್ರೆ ನಾವು ಆ ಸಮಯದಲ್ಲಿ ಅಷ್ಟೇ ಕೂಗಾಟ ಮಾಡ್ತಾ ಇದ್ವಿ.
ಮತ್ತು ಊಹಾಪೋಹಗಳು ಆ ರೀತಿ ಎಲ್ಲ ಮಾಡಿದ್ರೆ ತಪ್ಪಲ್ವಾ? ಈಗ ನನಗೆಲ್ಲರೂ ಸ್ನೇಹಿತರಿದ್ದಾರೆ, ಯಾರೋ ತಪ್ಪು ಮಾಡಿದ ತಕ್ಷಣ ಅವ್ರಿಗೆಲ್ಲ ಹೋಗ್ಬಿಟ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ ಅಂತ ಯಾವ ರೀತಿ ಹೇಳ್ಬೋದು?
ಆ ಪ್ರೀತಿಯನ್ನು ವ್ಯಕ್ತಪಡಿಸುವಂತ ಮಾದರಿ ತಪ್ಪಲ್ಲ ಮತ್ತೆ ನಾವು. ಆದರೆ ನೀವು
ರೇಣುಕಾಸ್ವಾಮಿ ಕುಟುಂಬಕ್ಕೆ ಆ ಒಂದು ನೋವನ್ನು ತಡ್ಕೊಳ್ಳೋಂಥ ಶಕ್ತಿ ಭಗವಂತ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಪರಮ ಪೂಜ್ಯ ಸ್ವಾಮಿಗಳು ಶಾಲಾ ಮಕ್ಕಳಿಗೆ ಪುಸ್ತಕವನ್ನು ಕೊಡ್ತಕ್ಕಂಥ ಒಂದು ಸಂದರ್ಭ, ಮಾಧ್ಯಮ ಮಿತ್ರರಿಗೆ ಅದರ ಅವಶ್ಯಕತೆ ಇದೆ.
ತನಿಖೆ ಆಗಲಿ, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗೇ ಆಗ್ತದೆ. ಯಾಕಂದರೆ ಸರಿಯಾದ ರೀತಿಯಲ್ಲಿ ಪೊಲೀಸ್ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ದೂರದರ್ಶನದಿಂದ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವರಿಗೆ ನಮಸ್ಕಾರ.
ಕಾನೂನು ರೀತಿ ಆಗಲಿ, ಯಾರೇ ತಪ್ಪು ಮಾಡಿದರೂ ಕೂಡ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಆದ್ದರಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.